ವಿಜಯೇಂದ್ರ ಸ್ವಾಮಿಗಳು, ಮಂತ್ರಾಲಯ ಪ್ರಭುಗಳ ಪರಮಗುರುಗಳಾಗಿರ್ತಕ್ಕಂಥ ವಿಜಯೇಂದ್ರ ಸ್ವಾಮಿಗಳು ಹೇಳ್ತಾರೆ, ದೇವರು ಕಣ್ಯಾಕೆ ಕೊಟ್ಟ ಅಂದರೆ ಶಾಸ್ತ್ರ ಕುಲಾವಲೋಕನಾಯ, ಶಾಸ್ತ್ರದ ಸಾಲನ್ನು ಅಕ್ಕರೆಯಿಂದ ನೋಡಿ, ಪ್ರೀತಿಯಿಂದ ನೋಡಿ, ಪ್ರೇಮಣಾ ಚಿಂತಯತಾಂ ವಿಚಿತ್ರ ವಿಮಲ ಶ್ಲಾಘ್ಯಾರ್ಥ ಸಂಧಾಯಿನಿ. ಅಕ್ಷರಗಳನ್ನು ಅಕ್ಕರೆಯಿಂದ ನೋಡಿದರೆ ವರ್ಣಾಭಿಮಾನಿ ದೇವತೆಗಳು ನಮ್ಮ ಬಗ್ಗೆ ದೇವರಲ್ಲಿ ಇನ್ಫ್ಲೂಯೆನ್ಸ್ ಮಾಡಿ ಪರೋಕ್ಷ ಜ್ಞಾನದಿಂದ ನಮ್ಮನ್ನು ಅಪರೋಕ್ಷ ಜ್ಞಾನದ ಎತ್ತರಕ್ಕೆ ಏರಿಸಬೇಕಾದರೆ ಗ್ರಂಥಗಳ ಅಧ್ಯಯನ ಮಾಡುವಾಗ, ಓದುವಾಗ ಕಣ್ಣನ್ನು ಆ ಗ್ರಂಥಗಳ ಸಾಲಿನಲ್ಲಿಟ್ಟು ಭಕ್ತಿ ಶ್ರದ್ಧೆಯಿಂದ ಓದಬೇಕು. ನಾವು ಅದನ್ನು ಮಾಡಲ್ಲ. ಅಪಿತು ಧ್ರುವ ಬಾಲನರ್ತಕೀನಾಂ ಗಣಿಕಾನಾಂ ಪರಿನರ್ತನಾದಿ ದೃಷ್ಟಿಯೈ, ನೋಡಬಾರದ್ದನ್ನು ನೋಡಲಿಕ್ಕೆ ಕಣ್ಣನ್ನು ಉಪಯೋಗ ಮಾಡ್ತೇವೆ. ನಮಗೆ ವೇದ ಪಾಠ ಹೇಳ್ಕೊಡುವ ಗುರುಗಳು ಒಬ್ಬರಿದ್ದರು. ಇಡೀ ಜೀವನದ ಉಸಿರು ಪಾಠ ಪಾಠ ಪಾಠ. ಕಣ್ಣು ಕಾಣಿಸ್ತಿರ್ಲಿಲ್ಲ, ಅಕ್ಷರಗಳು ತುಂಬ, ಆದರೆ ಆ ಭೂತ ಕನ್ನಡಿ ಇಟ್ಕೊಂಡು ಅದರ ಮೇಲೆ ಇನ್ನೇನೋ ಒಂದು ಇಟ್ಕೊಂಡು ಪಾಠ ಹೇಳ್ತಾ ಇದ್ರು. ದೇವರು ಕೊಟ್ಟ ಈ ಇಂದ್ರಿಯ, ಇದ್ರ ಸಾಧನೆ ಏನಿದೆ ಅದು ಕಡೇ ನಿಮಿಷದವರೆಗೂ ಮಾಡಬೇಕಂತ. ಇದು ನಿಷ್ಠೆ. ದಾಸರದನ್ನೇ ಅಂದದ್ದು, ಕಣ್ಣು ಕೈಕಾಲ್ ಕಿವಿ ನಾಲಿಗೆ ಇರುವಾಗ ಮಣ್ಣು ಮುಕ್ಕಿ ಮರುಳಾಗುವರೇ ಕೋಡಿ. ಕಣ್ಣಿದೆಯಾ ಶಾಸ್ತ್ರ ಕುಲಾವಲೋಕನ ಮಾಡು, ಕೈ ಇದೆಯಾ ಹರಿಮಂದಿರ ಮಾರ್ಜನಾದಿ ಸೇವಾಂ, ಭಗವಂತನ ಪೂಜಾದಿಗಳನ್ನು ಮಾಡು. ಕೈಗೆ ಸ್ಟ್ರೋಕ್ ಹೊಡೆದ ಮೇಲೆ ಗಂಟೆ ಬಾರ್ಸಕ್ಕಾಗಲ್ಲ ರೀ, ಶಂಖ ಹಿಡ್ಕೊಳ್ಳೋಕ್ಕಾಗಲ್ಲ, ಸಾಲಿಗ್ರಾಮ ಎತ್ತಕ್ಕಾಗಲ್ಲ. ಎರಡೂ ಕೈ ಗಟ್ಟಿ ಇರುವಾಗಲೇ ಭಗವಂತನ ಪೂಜೆಗಾಗಿ ಕೈಗಳು ಕಾಲುಗಳು ತವಕಿಸಬೇಕು, ಭಗವಂತನ ಪ್ರದಕ್ಷಿಣೆ ಮಾಡಬೇಕು ಕಾಲು ನೆಟ್ಟಗಿರುವಾಗ. ಹಾಗಾಗಿ ಭಗವಂತನ ಹೊಂದುವ ಜ್ಞಾನ ಅದನ್ನು ಪಡೆಯೋದ್ರೊಳಗೆ ಯಾವಾಗಲೂ ನಿಷ್ಠೆ ಇರಬೇಕು. ದಾನಂ, ಯೋಗ್ಯತೆಗೆ ಅನುಗುಣವಾಗಿ ಭಗವಂತನ ಕಾರುಣ್ಯದಿಂದ ಸಿಕ್ಕ ಸಂಪತ್ತನ್ನು ಭಗವಂತ ನೀನು ಪ್ರೀತನಾಗು ಅಂತ ಕೈಯೆತ್ತಿ ಕೊಡುವ ದೊಡ್ಡ ಗುಣವನ್ನು ಜೀವನದ ಒಳಗೆ ಸಂಪಾದನೆ ಮಾಡಬೇಕು. ದಾಸರಂತಾರೆ, ಹರಿಯ ಕರುಣದಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ಬರುವಾಗ ತಂದಿಲ್ಲ, ಹೋಗುವಾಗ ತಗೊಂಡೋಗಲ್ಲ, ಕೊಡ್ಲಿಕ್ಕೆ ನಿಮ್ದು ಯಾವುದು ಇಲ್ಲಿಲ್ಲ, ನೀವೇನು ಕೊಟ್ಟರೋದು ಅವನು ಕೊಟ್ಟದ್ದು ಅಂತ ತಿಳ್ಕೊಂಡು ಅವನಿಗೆ ಕೊಡ್ತೀನಿ ಅಂತ ಕೊಡುವ ಬುದ್ಧಿಯನ್ನು ಜೀವನದಲ್ಲಿ ಜಾಗೃತ ಮಾಡಿಕೊಂಡು ಭಗವಂತ ನೀನು ಪ್ರೀತನಾಗು, ನೀನು ಪ್ರೀತನಾಗು. ಕುರುವತೆ ಕರ್ಮ ಯತ್ ಪ್ರೀತಯೇ ಸಜ್ಜನಾಹ, ಭಗವಂತನ ಪ್ರೀತಿಗಾಗಿ ದಾನ ಮಾಡುವ ಬುದ್ಧಿ ಏನಿದೆಯಲ್ಲ, ಸ್ವಭಾವ, ಸ್ವಾಭಾವಿಕವಾಗಿ ಈ ಬುದ್ಧಿ ಬರಬೇಕು. ನಾವು ಸ್ವಾಭಾವಿಕವಾಗಿ ದಾನ ಮಾಡೋರಲ್ಲ ರೀ. ಅದಕ್ಕೆ ಈ ಆಚಾರ ಬಿಡಲ್ಲ. ಸತ್ತಾಗ 16 ದಾನ ಕೊಡಿ, ಅವಾಗ ಕೊಡಿ, ಕೊಡೋದೇ ಇವಾಗ, ಮತ್ತಿನ್ನೇನು ನೀವು ಕೊಡಲ್ಲ ಕೊಡಿ ಅಂತಾಗೆಲ್ಲ ಇಸ್ಕೊಳ್ಳೋದು. ಯಾಕಂದ್ರೆ ಆಗಲೇ ಅವ್ರ ಕೈಲಿ ಹೇಳಿಸ್ಕೊಂಡು ಮಾಡಿಸ್ಕೊಂಡು ಕೊಡೋದು ಇದೆಯಲ್ಲ, ಇದು ಸ್ವಾಭಾವಿಕವಾದ ಬುದ್ಧಿ ಅಲ್ಲ. ನಿನಗೆ ಕೈ ಚೆನ್ನಾಗಿರುವಾಗ, ಸಂಪತ್ತಿರುವಾಗ ಮುಂದಿನ ದಿಕ್ಕೋಸ್ಕರವಾಗಿ ಈಗಲೇ ಕೈ ಎತ್ತು ಕೊಟ್ಬಿಡು. ಇಲ್ಲ ಅವ್ರು ಮಾಡ್ತಾರೆ, ನಮ್ಮ ಮಗ ಮಾಡ್ತಾರೆ, ಅವ್ರು ಯಾಕೆ ಮಾಡ್ಬೇಕು? ಅವ್ರು ಮಾಡಿದ್ರೆ ಮಾಡಲಿ, ಬಿಟ್ಟರೆ ಬಿಟ್ಲಿ, ಅವ್ರವ್ರು ಮಾಡಿದ್ದ ಅವ್ರವ್ರಿಗೆ. ನೀನು ಉದ್ಧಾರ ಆಗಬೇಕು ಅಂದರೆ ನಿಂದೇ ಸಂಪತ್ತು, ನೀನು ಕಷ್ಟಪಟ್ಟಿದ್ದೀಯ, ಆ ಭಗವಂತ ಪ್ರೀತನಾಗಲಿ, ನೀನೇ ಎತ್ತುಕೊಡು. ಇದು ಸ್ವಾಭಾವಿಕವಾಗಿ ದಾನ ಮಾಡುವ ಬುದ್ಧಿ ಬೇಕು. ಇಂದ್ರಿಯ ನಿಗ್ರಹ ದಮಶ್ಚ, ದಮ ಇಂದ್ರಿಯ ನಿಗ್ರಹ. ದೇವರನ್ನು ಹೊಂದಬೇಕಾದರೆ ಜೀವನದಲ್ಲಿ ಸಂಪಾದನೆ ಅನಿವಾರ್ಯವಾಗಿ ಮಾಡಬೇಕಾದ ಎರಡು ಗುಣಗಳು ಶಮ ಮತ್ತು ದಮ. ದಾಸರಂತಾರೆ, ಶಮ ದಮಾದಿ ಗುಣಗಳಿಂದಲೀ ಸಜ್ಜನರು ಕ್ರಮದಿ ನಿನ್ನ ಮೂರ್ತಿ ಪೂಜಿಸಿ. ಭಗವಂತನ ಆರಾಧನೆ ಮಾಡಬೇಕಾದ್ರೆ ಆರಾಧನೆ ಮಾಡುವವರಲ್ಲಿ ಇರಬೇಕಾದ ಗುಣ ಎರಡು. ಎಲ್ಲ ಶಾಸ್ತ್ರ ಅಧ್ಯಯನ ಮಾಡಿದ ಮೇಲೆ ನಿಮಗೆ ಬರಬೇಕಾದ ಎರಡು ಗುಣ, ಒಂದು ಶಮ, ಮತ್ತೊಂದು ದಮ. ಶಮ ನಿಷ್ಠತಾ ಬುದ್ಧೇಹೇ ದಮ ಇಂದ್ರಿಯ ನಿಗ್ರಹ. ಭಗವಂತನಲ್ಲಿ ನಿಷ್ಠೆ, ಅದೇ ಜ್ಞಾನೋಪಾಯ, ದೇವರನ್ನು ಹೊಂದುವ ಉಪಾಯ, ದೇವರನ್ನು ಹೊಂದುವ ಉಪಾಯ, ಅದರಲ್ಲಿ ನಿಷ್ಠೆ ಇರಬೇಕು. ಮತ್ತೊಂದು ದಮ, ಇಂದ್ರಿಯ ನಿಗ್ರಹ ಬೇಕು. ಎಲ್ಲ ಇಂದ್ರಿಯಗಳು ಏನು ಬಹಿರ್ಮುಖವಾಗಿ ಹೊರಗಿನ ವಿಷಯವನ್ನು ಹಂಬಲಿಸ್ತಾ ಇದೆ. ಕೆಲವರು ಸೀರಿಯಲ್ ನೋಡೋದು ಇಟ್ಕೊಂಡು ಬಿಟ್ಟಿರ್ತಾರೆ, ಕಾಯ್ತಿರ್ತಾರೆ ರಿಮೋಟ್ ಹಿಡ್ಕೊಂಡು, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ನೋಡ್ತೀನಿ. ಅದರೊಳಗೂ ಆ ಸೀರಿಯಲ್ಲಲ್ಲೂ ಮಧ್ಯೆ ಮಧ್ಯದಲ್ಲಿ ಬ್ರೇಕ್ ಕೆ ಬಾತ್ ಅಂತ ಬಂದ್ಬಿಟ್ರೆ ಸಾಕು, ಇವನಿಗೇನೋ ಟೆನ್ಷನ್ನು, ಏನಾಗಲ್ಲ ರೀ, ಅಂಥದ್ದಾಗಬಾರ್ದು, ಏನಾಗಲ್ಲ. ಇಂದ್ರಿಯ ನಿಗ್ರಹ ಬೇಕು, ಏನಾದರೂ ಬರಲಿ, ಏನಾದರೂ ಆಗಲಿ. ಯಜ್ಞಶ್ಚ, ಯಜ್ಞ ಬೇಕಂತ. ಇಡೀ ನಮ್ಮ ಜೀವನವೇ ಒಂದು ಯಜ್ಞ ಆಗಬೇಕು. ಇಡೀ ಜೀವನವೇ ದೊಡ್ಡ ಯಜ್ಞ. ಯನ್ಮರಣಂ ತದವಭೃತಂ ಅಂತಾರೆ. ಸಾಯುವ ತನಕ ನಡೆಸಬೇಕಾದ ದೊಡ್ಡ ಜೀವನ ಯಜ್ಞದಲ್ಲಿ ಮರಣವೇ ದೇವರಿಗೆ ನಾವು ಅರ್ಪಣೆ ಮಾಡುವ ಜೀವನ ಯಜ್ಞದ ಪೂರ್ಣಾಹುತಿ ಅಂತ.
ದೇವರು ಕೊಟ್ಟ ಈ ದೇಹವನ್ನು ಭಗವಂತನಿಗೆ ಅರ್ಪಣೆ ಮಾಡೋದಿದೆಯಲ್ಲ, ತನು ನಿನ್ನದು, ಜೀವನ ನಿನ್ನದು, ಇದು ಪೂರ್ಣಾಹುತಿ ಭಗವಂತನಿಗೆ ಅರ್ಪಣೆ ಮಾಡಲಿಕ್ಕಿದೆ. ಹಾಗೆ ಅರ್ಪಣೆ ಮಾಡಬೇಕಾದ್ರೆ ಹಿಂದೆ ನಡೆಯುವ ಎಲ್ಲ ಕರ್ಮಗಳು ಯಜ್ಞ ಆಗಬೇಕು. ಯಜ್ಞ ಅಂದರೆ ನಾಲ್ಕು ಇಟ್ಟಿಗೆ ಮಧ್ಯ ಸೌದೆ ಇಟ್ಟು ತುಪ್ಪ ಹಾಕಿ ಹೊಗೆ ಹಾಕೋದು ಯಜ್ಞ ಅಲ್ಲ. ಯಜ್ಞ ಅಂದರೆ ಪೂಜೆ. ಮಾಡುವ ಎಲ್ಲ ಕರ್ಮಗಳು ಭಗವಂತನ ಆರಾಧನಾ ರೂಪವಾಗಿ ಮಾಡಬೇಕು. ಅಲ್ಲ, ಮಾಡೋ ಎಲ್ಲ ಕರ್ಮ ದೇವ್ರ ಪೂಜೆ ಆಗಬೇಕಾದ್ರೆ ಏನು ಮಾಡಬೇಕು? ಮೂರೇ ಮೂರು ಕೆಲಸ ರೀ. ಒಂದು ಸಂಕಲ್ಪ, ಇನ್ನೊಂದು ಸ್ಮರಣೆ, ಇನ್ನೊಂದು ಸಮರ್ಪಣೆ. ಯಾವ ಕರ್ಮದ ಮೊದಲು ಸಂಕಲ್ಪ ಇದೆ, ಯಾವ ಕರ್ಮದ ಕೊನೆಯಲ್ಲಿ ಸಮರ್ಪಣೆ ಇದೆ, ಯಾವ ಕರ್ಮದ ನಡುವೆ ದೇವರ ಸ್ಮರಣೆ ಇದೆ, ಅದೆಲ್ಲ ಯಜ್ಞ. ಸಂಕಲ್ಪ ಕರ್ಮ ಪಾವನ, ಮಾಡುವ ಕರ್ಮ ಪಾವಿತ್ರತೆಯನ್ನು ತಂದುಕೊಡುವಂಥದ್ದು ಸಂಕಲ್ಪ. ಸಂಕಲ್ಪ ಅಂದ ತಕ್ಷಣ ಮತ್ತೆ ಆಚಮ್ಯ ಕೇಶವಾಯಸ್ವ ಅಲ್ಲ. ಸಂಕಲ್ಪ ಅಂದ್ರೆ ಇಷ್ಟೇ, ನಾನು ಮಾಡ್ತಾ ಇಲ್ಲ, ನನ್ನೊಳಗೆ ದೇವರು ನಿಂತು ಮಾಡಿಸ್ತಾ ಇದ್ದಾನೆ ಅನ್ನುವ ಎಚ್ಚರಿಕೆ, ಅವೇರ್ನೆಸ್ ಏನಿದೆಯಲ್ಲ, ಇದು ಸಂಕಲ್ಪ. ಸಮರ್ಪಣೆ, ಭಗವಂತ ಇದು ನಿನ್ನ ಪ್ರೀತಿಗಾಗಿ ಮಾಡ್ತಾ ಇದ್ದೇನೆ, ನಿನ್ನ ಅರ್ಪಣೆಗಾಗಿ ಮಾಡ್ತಾ ಇದ್ದೇನೆ, ನಿನಗೋಸ್ಕರ ಮಾಡ್ತಾ ಇದ್ದೆ. ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ, ಇದು ಅರ್ಪಣೆ. ಮಾಡುವ ಕರ್ಮದಲ್ಲಿ ಎಲ್ಲಿಯೂ ತಪ್ಪುಗಳು ಆಗಬಾರ್ದು. ತಪ್ಪಿಲ್ಲದೆ ಮಾಡಲಿಕ್ಕೆ ನಮಗೆಲ್ಲಿ ಬರುತ್ತೆ, ಬರೀ ತಪ್ಪೇ. ಈ ತಪ್ಪುಗಳು ಪಾಪಕ್ಕೆ ಕಾರಣ ಆಗಬಾರ್ದು ಅಂತಾದರೆ ಕರ್ಮ ಮಾಡುವಾಗ ದೇವರ ಸ್ಮರಣೆ ಮಾಡೋದಿದೆಯಲ್ಲ, ಅದು ನಮ್ಮ ಎಲ್ಲ ತಪ್ಪುಗಳನ್ನು ಮನ್ನಿಸುವಂಥದ್ದು. ಹಾಗಾದ್ರೆ ದೇವರ ಸ್ಮರಣೆಯೊಂದಿಗೆ ಕರ್ಮ, ಸಂಕಲ್ಪ, ಸ್ಮರಣೆ, ಸಮರ್ಪಣೆ, ಇದು ಯಜ್ಞ ಆಗತ್ತೆ. ಈ ಬಗೆಯ ಯಜ್ಞ ಕರ್ಮವನ್ನು ಭಗವಂತನಿಗೆ ಅರ್ಪಣೆ ಮಾಡಬೇಕು. ಆಮೇಲೆ ಸ್ವಾಧ್ಯಾಯ, ಇದು ತಪಸ್ಸು. ವೇದಾಧ್ಯಯನ, ಬ್ರಹ್ಮಚರ್ಯಾದಿ ತಪಸ್ಸು, ಆರ್ಜವ, ಮೈ ಮಾತು ಮನಸ್ಸು ಮನೋವಾಕ್ಕಾಯಗಳಲ್ಲಿ ಒಂದೇ ರೀತಿ ಇರಬೇಕು. ಹೇಳೋದೊಂದು, ಕೇಳೋದೊಂದು, ಮಾಡೋದೊಂದು, ಇದೆಲ್ಲ ಕಾರ್ಯಸ್ಯೇಕಂ ವಚಸ್ಯೇಕಂ ಮನಸ್ಸೇಕಂ ಆಗಬಾರ್ದು. ಎಲ್ಲವೂ ಒಂದೇ. ಅಹಿಂಸಾ, ಸತ್ಯ, ಕೋಪ ಇಲ್ಲದೆ ಇರುವಂತಹ ಸ್ಥಿತಿ, ಔದಾರ್ಯ, ಭಗವನ್ನಿಷ್ಠೆ. ಇನ್ನೊಬ್ಬರ ವಿಷಯದಲ್ಲಿ ಚಾಡಿ ಹೇಳೋದನ್ನು ಮೊದಲು ಬಿಡಬೇಕಂತೆ. ಯಾರು ತಂದಿಟ್ಟು ತಮಾಷೆ ನೋಡು, ಅವ್ರ ಬಗ್ಗೆ ಇವ್ರಿಗೆ ಹೇಳು, ಇವ್ರ ಬಗ್ಗೆ ಅವ್ರಿಗೆ ಹೇಳು, ಇವ್ರಿಗೆಂದೂ ದೇವರ ಅನುಗ್ರಹ ಆಗಲ್ಲಂತ. ಇದು ದೈವಿ ಸಂಪತ್ತು. ವಿಷಯದಲ್ಲಿ ವೈರಾಗ್ಯ, ಯಾರ ಮೇಲೂ ಕ್ರೌರ್ಯ ಇರಬಾರ್ದು. ಮಾಡಬಾರದ ಕೆಲಸ ಮಾಡುವ ಪ್ರಸಂಗ ಬಂದಾಗ ನಾಚಿಕೆ ಇರಬೇಕು. ಹರಿ ಸ್ಥೈರ್ಯ, ಪರಾಕ್ರಮ, ಕಿರಿಯರು ತಪ್ಪು ಮಾಡಿದಾಗ ಕ್ಷಮಿಸುವ ದೊಡ್ಡ ಗುಣ ಕ್ಷಮಾಗುಣ, ಧೈರ್ಯ, ಶೌಚ, ಇನ್ನೊಬ್ಬರಿಗೆ ಮೋಸ ಮಾಡದೇ ಇರ್ತಕ್ಕಂಥದ್ದು, ಅಹಂಕಾರ ಇಲ್ಲದೆ ಇರ್ತಕ್ಕಂಥದ್ದು, ನಾತಿಮಾನಿತ, ಇವೆಲ್ಲ ದೈವಿ ಸಂಪತ್ತು. ಯಾರು ಭಗವಂತನ ಪರಮಾನುಗ್ರಹವನ್ನು ಪಡೆದಿರ್ತಾರೆ ಅವರಿಗೆ ಮಾತ್ರ ಸಿಗುವಂಥದ್ದು. ಅರ್ಜುನ, ನೀ ಯೋಚನೆ ಮಾಡಬೇಡ, ಇದೆಲ್ಲ ನಂಗಿದೆಯೋ ಇಲ್ವೋ ಅಂತ ಅಂದ್ಕೊಳ್ಬೇಡ, ನಿನಗೆ ಇವೆಲ್ಲ ಹುಟ್ಟಿನಿಂದಲೇ ಬಂದಿರತಕ್ಕಂಥದ್ದು ಅಂತ ಕೃಷ್ಣ. ಅಭಿಜಾತಸ್ಯ ಭಾರತ, ನಿನ್ನ ಒಟ್ಟಿಗೆ ಈ ಗುಣಗಳು ಹುಟ್ಟಿವೆ. ನೀನು ಹುಟ್ಟಿದ ಮೇಲೆ ಕಲಿಯೋದಲ್ಲ, ಸ್ವಾಭಾವಿಕವಾಗಿ ನಿನ್ನಲ್ಲಿ ಈ ಗುಣಗಳಿರ್ತಕ್ಕಂಥದ್ದು. ಮತ್ತೆ ಕೃಷ್ಣ ಹೇಳ್ತಾನೆ, ದಂಭೋ ದರ್ಪೋಭಿಮಾನಶ್ಚ ಕ್ರೋಧ ಪಾರುಷ್ಯಮೇವ ಚ ಜ್ಞಾನಂ ಜಾಪಿ ಜಾತಸ್ಯ ಪಾರ್ಥ ಸಂಪದ ಮಾಸುರಿ. ಡಂಬಾಚಾರ, ತನ್ನಲ್ಲಿ ಯಾವುದು ಇಲ್ಲ ಅಂತ ಮಹತ್ವವನ್ನು ಜನರ ಮಧ್ಯದಲ್ಲಿ ಪ್ರದರ್ಶನ ಮಾಡೋದಿದೆಯಲ್ಲ, ಡಂಬ. ಇದನ್ನು ದಾಸರಂತಾರೆ, ಡಂಬಕದಿ ಹರಿಸ್ಮರಣೆ ಮಾಡಿ ಜನರ ಮುಂದೆ ಸಂಭ್ರಮದಿ ತಾನುಂಬ ಊಟ ಬಯಸಿ. ಅವನಿಗೆ ಕುಣಿದದ್ದು, ಕುಪ್ಪಳಿಸಿದ್ದು, ದಾಸರಂತೆ ವೇಷ ಹಾಕ್ಕೊಂಡಿದ್ದು, ನಾನು ಭಾರೀ ದೈವ ಭಕ್ತ ಅಂತ ತೋರಿಸಿದ್ದು ಮೊದಲ ಎಲೆ ಸಿಗತ್ತೆ ಅಂತ. ಊಟಕ್ಕಾಗಿ ಮಾಡಿದ್ದೇ ವಿನ ಭಗವತ್ ಪ್ರೀತಿಗಾಗಿ ಮಾಡಿದ್ದಲ್ಲ. ನಿಜವಾಗಿ ಇಲ್ಲ, ಇಲ್ಲದ್ದನ್ನು ತೋರಿಸ್ತಾ ಇದ್ದಾನೆ ಡಂಬ. ದರ್ಪ, ಅಪಾಯ ಇದ್ದಾಗಲೂ ಕೂಡ ಯಾವ ಅಪಾಯ ಇಲ್ಲ ಅಂತ ಮದದಿಂದ ತಿಳ್ಕೊಳ್ತಾನಲ್ಲ ಅದು. ಅಭಿಮಾನ, ಮಿತಿಮೀರಿದ ಸ್ವಾಭಿಮಾನ, ಕ್ರೋಧ, ನಿಷ್ಠುರತೆ, ಅಜ್ಞಾನ, ಅರ್ಜುನ, ಇದೆಲ್ಲ ಆಸುರಿ ಸಂಪತ್ತು. ಈ ಎರಡು ವಿಭಾಗವನ್ನು ಭಗವಂತ ಯಾಕೆ ಮಾಡಿದ? ಕೆಲವರಿಗೆ ಇದೆಲ್ಲ ಗೊತ್ತಿರುತ್ತ್ರಿ, ಧರ್ಮ ಯಾವುದು ಗೊತ್ತು, ಅಧರ್ಮ ಯಾವುದು ಗೊತ್ತು, ಗೊತ್ತಿಲ್ಲ ಅಂತೇನಿಲ್ಲ. ಈಗ ತಪ್ಪು ಮಾಡುವವನಿಗೆ ತಪ್ಪು ಅಂತ ಗೊತ್ತಿದೆ, ಆದರೂ ಮಾಡ್ತಾನೆ. ಏನ್ರಿ ಏಕಾದಶಿ ಇವತ್ತು ತಿನ್ಬಾರ್ದು, ನಮಗೆ ಗೊತ್ತಿದೆ ರೀ, ಏಕಾದಶಿ ನಮಗೂ ಗೊತ್ತಿದೆ ಅಂತಾರೆ. ಅವ್ರು ಗೊತ್ತಿಲ್ಲದೆ ತಿಂದದ್ದಲ್ಲ, ಗೊತ್ತಿದ್ದೇ ತಿಂದದ್ದು. ಏನ್ರಿ ಲಂಚ ತಗೊಳ್ತೀರಿ, ಗೊತ್ತು ರೀ ನಿಮಗೆ, ಆಗಲಿ ಏನು ಬರುತ್ತೆ ನಾನು ನೋಡ್ಕೊಳ್ತೀನಿ, ಗೊತ್ತಿದೆ, ತಪ್ಪು ಗೊತ್ತಿದೆ. ತಪ್ಪು ಮಾಡುವವ ಪಾಪ ಮಾಡುವವನಿಗೆ ಇದು ಪಾಪ, ಇದು ತಪ್ಪು, ಇದು ತಪ್ಪ, ಭಗವಂತ ಮೆಚ್ಚೋಲ್ಲ ಗೊತ್ತಿದೆ, ಆದರೂ ಮಾಡ್ತಾನೆ.
ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚಮೇ ನಿವೃತ್ತಿ. ಇದು ಮಾಡಬೇಕು, ಮಾಡಲ್ಲ, ಇದು ಮಾಡಬಾರ್ದು, ಬಿಡಲ್ಲ. ಇದು ನಮ್ಮೆಲ್ಲರ ಸಾಮಾನ್ಯ ಪ್ರವೃತ್ತಿ. ಧರ್ಮ ಯಾವುದು ಗೊತ್ತಿದೆ, ಆದರೆ ಮಾಡೋಲ್ಲ. ದುರ್ಯೋಧನನ ಸ್ವಭಾವ ಅಂತೆ, 5 ಹಳ್ಳಿ ಕೊಡು, ಎಲ್ಲ ನೀನೇ ತಿನ್ನೋದು ಧರ್ಮ ಅಲ್ಲ, ಅವ್ರಿಗೂ ಏನಾದ್ರು ಕೊಡಬೇಕು, ಅವ್ರದ್ದು ಪಾಲಿ, ನನಗೆಲ್ಲ ಗೊತ್ತು ಅಂತಿದ್ದ. ಇದು ಅವನ ಕತೆ ಅಲ್ಲ ರೀ, ನಮ್ಮ ಕಥೆನೇ. ನಮ್ಮ ಮನೇಲಿ ನಮ್ಮ ಹಿರಿಯರು ಯಾರಾದರೂ ಏನಾದರೂ ಹೇಳಿದ್ರೆ ಹೀಗೆ ನನಗೆಲ್ಲ ಗೊತ್ತಿದೆ, ನೀವು ಸುಮ್ಮನಿದ್ದು ಬಿಡಿ ಅಂದರೆ ಗೊತ್ತಿದೆ ಆದರೂ ಮಾಡಲ್ಲ. ಎಲ್ಲೋ ಇದ್ದ ದುರ್ಯೋಧನ ಅನ್ಕೋಬೇಡಿ, ಎಲ್ಲರ ಒಳಗೆ ಇರುವ ಈ ದುರ್ಬುದ್ಧಿಯೇ ದುರ್ಯೋಧನ. ಧರ್ಮ ಪರಿಚಯ ಇದ್ದರೂ ಧರ್ಮವನ್ನು ಅಲ್ಲಗಳೆಯುತ್ತಾ ಅಧರ್ಮದಿಂದ ನಿವೃತ್ತಿ ಹೊಂದದೆ ಧರ್ಮದಲ್ಲಿ ಪ್ರವೃತ್ತರಾಗದೆ ಜೀವನ ನಡೆಸೋದಿದೆಯಲ್ಲ, ಇದು ಏನಾಗತ್ತೆ? ಕೃಷ್ಣ ಹೇಳ್ತಾನೆ, ದೈವೀ ಸಂಪದ್ ವಿಮೋಕ್ಷಾಯ ನಿಬಂಧಾಯ ಸುರೀಮತ ಮಾಶುಚ ಸಂಪದಂ ದೈವೀಂ ಅಭಿಜಾತೋಸಿ ಪಾಂಡವ. ಯೋಗ್ಯತಾನುಸಾರವಾಗಿ ದೈವೀ ಸಂಪತ್ತು ಭಗವಂತನ ಪರಮಾನುಗ್ರಹಕ್ಕೆ ಕಾರಣ ಆಗತ್ತೆ. ಅದೇ ಆಸುರಿ ಸಂಪತ್ತಿದೆಯಲ್ಲ, ಅದು ಕೆಟ್ಟ ಕೆಟ್ಟ ಲೋಕದ ಪ್ರಾಪ್ತಿಗೆ ಕಾರಣ ಆಗತ್ತೆ, ತಮಸ್ಸಿನ ವಾಸಕ್ಕೆ ಅದು ಕಾರಣ ಆಗತ್ತೆ. ಅರ್ಜುನ, ನೀನು ದೈವಿ ಸಂಪತ್ತಿನೊಂದಿಗೆ ಅಭಿಲಕ್ಷ್ಯ ಜಾತ, ದೈವಿ ಸಂಪದಂ ಅಭಿಲಕ್ಷ್ಯ ಜಾತಃ, ದೈವಿ ಸಂಪತ್ತನ್ನು ಉದ್ದೇಶ ಮಾಡಿಕೊಂಡು ಹುಟ್ಟಿದವ ನೀನು ಅಂತ. ನೀನು ಅದನ್ನು ಪಡೆಯೋದಲ್ಲ, ನಿನ್ನ ಜೊತೆಲೇ ಇರ್ತಕ್ಕಂಥದ್ದು. ಹಾಗೆ ನೀ ಯೋಚನೆ ಮಾಡಬೇಡ.